ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಪ್ರಾಚೀನ ದೇವಸ್ಥಾನಗಳು, ವೀರಗಲ್ಲುಗಳು, ಸ್ಮಾರಕಗಳ ಬಗ್ಗೆ ನಾನು ಮಾಡ್ತಾ ಇರೋಂಥ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ಈ ಒಂದು ವಿಡಿಯೋದಲ್ಲಿ ಹರಿಸಮುದ್ರ ಅನ್ನೋ ಒಂದು ಊರಿನಲ್ಲಿ ಒಂದು ಪಾಳು ಬಿದ್ದಂತಹ ಒಂದು ದೇವಸ್ಥಾನ ಇದೆ. ಆ ಹರಿಸಮುದ್ರದ ಪಕ್ಕದಲ್ಲೇ ಸಾರ್ಥವಳ್ಳಿ ಅನ್ನೋ ಒಂದು ಊರಲ್ಲಿ ಕೂಡ ಒಂದು ಎರಡು ಮೂರು ಹೊಯ್ಸಳರ ಕಾಲದ ದೇವಸ್ಥಾನಗಳಿದ್ದಾವೆ. ಈ ಭಾಗದಲ್ಲಿ ಕೆಲವು ತುಂಬ ಚೆನ್ನಾಗಿರುವಂಥ ದೇವಸ್ಥಾನಗಳು ಕೂಡ ಇದ್ದಾವೆ. ನೋಡಿ, ಈ ಒಂದು ಊರು ಹರಿಸಮುದ್ರ ತುಂಬ ಚೆನ್ನಾಗಿದೆ ಹೆಸರು. ಇದಿರೋದು ತಿಪಟೂರು ತಾಲೂಕಿನ ಒಂದು ಊರಿದು. ಸುಮಾರು ಒಂದು ತಿಪಟೂರಿಂದ ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಊರು. ಈ ಊರಲ್ಲಿ ಒಂದು ಹೊಯ್ಸಳರ ಕಾಲದ ದೇವಸ್ಥಾನ ಇದೆ. ನೀವು ನಂಬೋದಿಲ್ಲ, ಇದು ಯಾವ ಸ್ಥಿತಿನಲ್ಲಿ ಇವತ್ತಿದೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಬೇಜಾರಾಗುತ್ತೆ. ಬನ್ನಿ ನೋಡೋಣ ಇದು ಯಾವ ಥರ ಇದೆ ದೇವಸ್ಥಾನ. ನೋಡಿ, ತಿಪಟೂರಿಂದ ಸಾರ್ಥವಳ್ಳಿಗೆ ಹೋಗ್ಬೇಕಾದ್ರೆ ಹರಿಸಮುದ್ರ ಅಂತ ಸಿಗುತ್ತೆ. ಹರಿಸಮುದ್ರ ರಸ್ತೆಯ ಎಡಗಡೆಗೆ ಗುಡ್ಡದ ಮೇಲೆ ಇದೊಂದು ಪಾಳು ಬಿದ್ದಿರೋ ದೇವಸ್ಥಾನ ಇದೆ. ನೀವು ನಂಬೋದಿಲ್ಲ, ಇದೊಂದು ಹೊಯ್ಸಳ ದೇವಸ್ಥಾನ ಅಂದರೆ. ಅದು ಯಾವುದೋ ಕಾಲದಲ್ಲಿ ಮುಂಭಾಗದಲ್ಲಿ ಜೀರ್ಣೋದ್ಧಾರ ಆಗಿದೆ, ಅಂದರೆ ಮಂಟಪವನ್ನು ಒಂದು ನಿರ್ಮಾಣ ಮಾಡಿದ್ದಾರೆ. ಅದೇ ನಿಮಗೆ ಒಳಭಾಗ ಹೊಯ್ಸಳರ ಕಾಲದ ರಚನೆಯನ್ನು ಕಾಣಿಸು ತೋರಿಸುತ್ತೆ. ನೋಡಿ, ಒಳಭಾಗ ಎಲ್ಲ ಹೊಯ್ಸಳರ ಕಾಲದ ರಚನೆ ಇದೆ. ಇಲ್ಲೊಂದು ನಂದಿ ಇದೆ. ಆದರೆ ಗರ್ಭಗುಡಿನಲ್ಲಿದ್ದಂತಹ ಒಂದು ಶಿವಲಿಂಗವನ್ನು ಯಾರೋ ಕದ್ಕೊಂಡು ಹೋಗಿದ್ದಾರಂತೆ. ಆ ಶಿವಲಿಂಗ ನಾಪತ್ತೆ ಆಗಿದೆ. ಇದು ಗರ್ಭಗುಡಿ. ಗರ್ಭಗುಡಿನಲ್ಲಿದ್ದಂಥ ಶಿವಲಿಂಗ ಇವತ್ತಿಲ್ಲ, ಬರೀ ಮಣ್ಣು ತುಂಬಿಕೊಂಡಿದೆ. ಮತ್ತು ಮೇಲೆಯಿಂದ ಎಲ್ಲ ಗಿಡ ಗಂಟಿಗಳೆಲ್ಲ ಕೆಳಗಡೆಗೆ ಬಿಟ್ಬಿಟ್ಟಿದ್ದಾವೆ, ಬಂದಿದ್ದಾವೆ. ಯಾವುದೋ ಹಳೆಯ ಕಾಲದ ಮೂವಿನಲ್ಲಿ ಈ ಥರದ್ದು ಗಿಡ ಗಂಟೆಗಳು, ಜಡ್ರ ಬಲ್ಲೆಗಳನ್ನ ನೋಡ್ತೀವಿ ನಾವು. ಸೊ ಆ ರೀತಿಯಾಗಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಒಂದು ಶಿವಲಿಂಗ ಇದೆ. ಶಿವಲಿಂಗ ಅಂತೂ ಸಾರಿ ನಂದಿ ವಿಗ್ರಹ. ನಂದಿ ವಿಗ್ರಹ ಬಾಗಿಲ ಕಡೆ ನೋಡ್ಕೊಂಡು ಕೂತ್ಕೊಂಡಿದೆ, ಯಾವತ್ತು ಬಿಡುಗಡೆ ಸಿಗುತ್ತೆ ಈ ಗುಡಿಯಿಂದ ಅಂತ. ಅಷ್ಟು ಪಾಳು ಬಿದ್ದಿರುವಂಥ ಒಂದು ದೇವಸ್ಥಾನ ಇದು. ನೋಡಿ, ಈ ದೇವಸ್ಥಾನ ನಿಜ ಹಾರರ್ ಮೂವಿಗಳಲ್ಲಿ ಈ ಥರದ ಪಾ ಪಾಳು ಬಿದ್ದಂಥ ಬಂಗ್ಲೆಗಳು, ಭೂತ ಬಂಗ್ಲೆಗಳು ಅಂತ ತೋರಿಸ್ತಾರೆ. ಅದೇ ರೀತಿ ಇದೆ ಇದು. <laughs> ಅದಕ್ಕಿಂತ ಹಾಳಾಗಿದೆ. ನೋಡಿ, ಈ ಭಾಗ ಎಲ್ಲ ಹಾಳಾಗಿದೆ. ದೇವಸ್ಥಾನ ತುಂಬ ಬಿದ್ದೋಗಿದೆ, ಕಲ್ಲುಗಳೆಲ್ಲ ಬಿದ್ದೋಗಿದ್ದಾವೆ. ಯಾವುದೋ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ, ಶತಮಾನ ಶತಮಾನಗಳಿಂದ ನಿರ್ಮಾಣ ಆಗಿರುವಂಥ ಒಂದು ದೇವಸ್ಥಾನ ಇದು. ಈ ಭಾಗ ಎಲ್ಲ ಕಲ್ಲುಗಳೆಲ್ಲ ಬಿದ್ದೋಗಿದ್ದಾವೆ. ಸೊ ಹಿಂಭಾಗ ಹೇಗಿದೆ ನೋಡ್ಕೊಂಬರೋಣ. ನೋಡಿ, ಇದು ಮೈನ್ ರೋಡು. ಸೊ ಮೈನ್ ರೋಡಿಂದ ನಮಗೆ ದೇವಸ್ಥಾನ ಈ ರೀತಿಯಾಗಿ ಕಾಣುತ್ತೆ. ಬರೀ ಕಂಬಗಳಿರುವಂಥ ಒಂದು ಗುಡಿ ಥರ ಕಾಣುತ್ತೆ ಇದು. ನೋಡಿ, ಈ ಭಾಗ ಎಲ್ಲ ಮುಚ್ಚೋಗಿದೆ, ಗಿಡ ಗಂಟೆಗಳಲ್ಲಿ ಮುಚ್ಚೋಗಿದೆ. ನೋಡಿ, ಗರ್ಭಗುಡಿಯ ಒಂದು ಸ್ವಲ್ಪ ಕಲ್ಲುಗಳು ಅಷ್ಟೇ ಕಾಣಿಸ್ತಾವೆ ನಮಗೆ. ಅದು ಬಿಟ್ಟರೆ ದೇವಸ್ಥಾನ ಪೂರ್ತಿ ಹಾಳಾಗಿದೆ. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಇದೊಂದು ಹೊಯ್ಸಳ ದೇವಸ್ಥಾನ ಈಗೂ ಇರುತ್ತೆ ಅಂತ ನೀವು ನಂಬೋದು. ಯಾಕಂದರೆ ಹೊಯ್ಸಳ ದೇವಸ್ಥಾನಗಳು ಅಂದರೆ ಬೇಲೂರು, ಹಳೆಬೀಡು, ಸೋಮನಾಥಪುರ, ಇನ್ನು ಕೆಲವು ದೇವಸ್ಥಾನಗಳು, ಸುಸ್ಥಿತಿಯಲ್ಲಿರೋ ದೇವಸ್ಥಾನಗಳು ಅಷ್ಟೇ ಅಂತ ಅನ್ಕೋತೀವಿ. ಆದರೆ ಈ ಥರದ ದೇವಸ್ಥಾನಗಳೆಲ್ಲ ಇದ್ದಾವೆ ಅಂತ ಹೇಳಿದ್ರೆ ಯಾರೂ ನಂಬೋದಿಲ್ಲ.
ಫ್ರೆಂಡ್ಸ್, ಇವತ್ತು ಭೂತ್ ಬಂಗ್ಲೆ ಆಗಿರುವಂತಹ ಒಂದು ಹೊಯ್ಸಳ ದೇವಸ್ಥಾನವನ್ನು ನೀವು ಈ ವಿಡಿಯೋದಲ್ಲಿ ನೋಡಿದ್ರೆ, ಈ ಥರದ ನೂರಾರು ದೇವಸ್ಥಾನಗಳಿದ್ದಾವೆ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ನಮಗೆ ಉತ್ತರ ಕರ್ನಾಟಕಕ್ಕೆ ಹೋದರೆ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ಈ ಥರ ದೇವಸ್ಥಾನಗಳು ಕೂಡ ಸಿಗ್ತವೆ. ಪಾಳು ಬಿದ್ದಿರುವಂತಹ ನೂರಾರು ದೇವಸ್ಥಾನಗಳಿದ್ದಾವೆ. ಇದನ್ನೆಲ್ಲ ಯಾರು ಕೇರ್ ಮಾಡೋದಿಲ್ಲ. ಊರವ್ರಿಗೆ ಇದರ ಉಸಾಬರಿನೇ ಬೇಕಾಗಿಲ್ಲ, ನಮ್ಗೆ ಯಾಕೆ ಅಂತ ಸುಮ್ಮನೆ ಆಗ್ತಾರೆ. ಇಲಾಖೆಗಳು ಕೂಡ ಫಂಡ್ ಇಲ್ಲ ಅಂತ ಈ ಥರದ ದೇವಸ್ಥಾನಗಳನ್ನ ಮುಟ್ಟೋಕೆ ಹೋಗೋದಿಲ್ಲ ಅವರು. ಯಾಕಂದ್ರೆ ಇದ್ರಲ್ಲಿ ದೇವರು ಕೂಡ ಇಲ್ಲ. ಸೊ ಊರವರು ಇದರಲ್ಲಿ ದೇವರೇ ಇಲ್ಲ ಅಂತ ಯಾರು ಈ ಕಡೆ ಬರೋದು ಕೂಡ ಇಲ್ಲ. ಸೊ ನೀವೇನಾದರೂ ತಿಪಟೂರಿಂದ ಸಾರತಹಳ್ಳಿಗೆ ಹೋಗ್ಬೇಕಾದ್ರೆ ಹರಿಸಮುದ್ರದ ಮುಖಾಂತರ ಏನಾದರೂ ಹೋದರೆ ಈ ಒಂದು ಪಾಳು ಬಿದ್ದಿರೋ ದೇವಸ್ಥಾನವನ್ನು ನೀವು ಕೂಡ ನೋಡ್ಬೋದು. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.